ನಮಸ್ತೆ, news Karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಕೆಂಪೇಗೌಡ ಸರ್ಕಲ್ ಬಳಿ ನೂತನ ಸ್ವರ್ಣಾದ್ರಿ ಪ್ಯಾಲೇಸ್ ಅನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪರವರು ಉದ್ಘಾಟಿಸಿದ ಸುದ್ದಿ ನಿಮ್ಮ news Karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬೆಂಗಳೂರು ಚಿಕ್ಕಬಳ್ಳಾಪುರ ರಸ್ತೆಗಳ ವೃತ್ತದ ಕೆಂಪೇಗೌಡ ಸರ್ಕಲ್ ಬೈಪಾಸ್ ಹೊಂದಿಕೊಂಡಿರುವ ಸ್ವರ್ಣಾದ್ರಿ ಪ್ಯಾಲೇಸ್ ಸುಂದರವಾದ ವಾಸ್ತು ಪ್ರಕಾರ ನೂತನವಾಗಿ ನಿರ್ಮಿಸಿರುವಂತಹ ಸ್ವರ್ಣಾದ್ರಿ ಪ್ಯಾಲೇಸ್ ಅನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿಗಳಾದ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿದರು. ಮಾಗಡಿ ರಾಮಣ್ಣನವರ ಕುಟುಂಬದ ವತಿಯಿಂದ ನೂತನವಾಗಿ ನಿರ್ಮಾಣವಾಗಿರುವ ಸ್ವರ್ಣಾದ್ರಿ ಪ್ಯಾಲೇಸ್ ಆವರಣ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನ ಹೊಂದಿದೆ. ವಾಸ್ತು ಪ್ರಕಾರ ಕಟ್ಟಡ ನಿರ್ಮಿಸಲಾಗಿದೆ. ಒಳಗಡೆ ವಿನೂತನ ವಿನ್ಯಾಸವನ್ನ ಹೊಂದಿದೆ. ಈ ಐಷಾರಾಮಿ ಸ್ವರ್ಣಾದ್ರಿ ಪ್ಯಾಲೇಸ್ ಬೃಹದಾಕಾರವನ್ನ ಹೊಂದಿದೆ. ಹೊರಗಡೆ ನೋಡಲು ಬಹಳ ಸುಂದರವಾಗಿ ಕಾಣ್ತದೆ. ಇದೇ ಸಂದರ್ಭದಲ್ಲಿ ಸ್ವರ್ಣಾದ್ರಿ ಪ್ಯಾಲೇಸ್ ಮಾಲೀಕರಾದ ಕೃಷ್ಣಮೂರ್ತಿ ಕಿಟ್ಟಿರವರು ಹಾಗೂ ಕುಟುಂಬಸ್ಥರು, ಪುಲಕೇಶಿನಗರ ಶಾಸಕರಾದ ಎಸಿ ಶ್ರೀನಿವಾಸ್, ಬೈಯಪ್ಪ ಅಧ್ಯಕ್ಷರಾದ ವಿ ಶಾಂತಕುಮಾರ್, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಸಿ ಜಗನ್ನಾಥು, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕನ್ನಮಂಗಲ ಕೆಸಿ ಮಂಜುನಾಥ್, ಮಾನಸ ಆಸ್ಪತ್ರೆ ವ್ಯವಸ್ಥಾಪಕರು ಜನಸೇವಕರಾದ ಡಾಕ್ಟರ್ ನರಸಾರೆಡ್ಡಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾರಹಳ್ಳಿ ದೇವರಾಜು, ಪುರಸಭಾ ಅಧ್ಯಕ್ಷರಾದ ಮುನಿಕೃಷ್ಣ, ಪುರಸಭಾ ಸದಸ್ಯರು, ವಿವಿಧ ಪಕ್ಷಗಳ ಮುಖಂಡರು, ಅಭಿಮಾನಿಗಳು ಮತ್ತು ಇತರರು ಹಾಜರಿದ್ದರು. ಆಗಮಿಸಿದಂತಹ ಗಣ್ಯರನ್ನ ಮಾಗಡಿ ರಾಮಣ್ಣನವರ ಕುಟುಂಬದ ವತಿಯಿಂದ ನೂತನವಾಗಿ ನಿರ್ಮಾಣವಾಗಿರುವ ಸ್ವರ್ಣಾದ್ರಿ ಪ್ಯಾಲೇಸ್ ಮಾಲೀಕರಾದ ಕೃಷ್ಣಮೂರ್ತಿ ಕಿಟ್ಟಿರವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರು ಸೇರಿದಂತೆ ಹಲವು ಗಣ್ಯರನ್ನ ಸನ್ಮಾನಿಸಿ ಗೌರವಿಸಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
News Karnataka one T V ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.